PhonePe, Google Pay, Paytm ನಿಂದ ಈ ರೀತಿ ಹಣ ಟ್ರಾನ್ಸ್ಫರ್ ಮಾಡೋರ್ಗೆ ಶಾಕ್. RBI ಹೊಸ ರೂಲ್ಸ್ ನೋಡಿ. ನೀವು ಇನ್ನು PhonePe, Paytm ಅಥವಾ ಕ್ರೆಡಿಟ್ ಕಾರ್ಡ್ ಮೂಲಕ ಅಪ್ಲಿಕೇಶನ್ಗಳ ಮೂಲಕ ಈ ರೀತಿ ಬಾಡಿಗೆ ಹಣವನ್ನು ಸಂದಾಯ ಮಾಡ್ತಾ ಇದ್ರೆ ಇನ್ಮುಂದೆ ಅದು ಸ್ಟಾಪ್ ಆಗಲಿಕ್ಕಿದೆ. ಇದು ಆರ್ ಬಿ ಐನ ಹೊಸ ರೂಲ್ಸ್. ಹೌದು, ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂತಹ ಕೆಲವೊಂದು ಮೋಸ ವಂಚನೆಗಳನ್ನ ತಡೆಯುವುದಕ್ಕಾಗಿ ಆರ್ ಬಿ ಐ ಈ ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಈ ಹೊಸ ನಿಯಮವು ಕ್ರೆಡಿಟ್ ಕಾರ್ಡ್ ಬಳಸಿ ಬಾಡಿಗೆ ಪಾವತಿಸುವವರಿಗೆ ಅನ್ವಯ ಆಗಲಿಕ್ಕಿದೆ. PhonePe, Paytm ಅಥವಾ ಕ್ರೆಡಿಟ್ ಕಾರ್ಡ್ ಇಂತಹ ಮೊಬೈಲ್ ಅಪ್ಲಿಕೇಶನ್ಗಳ ಮೂಲಕ ಕ್ರೆಡಿಟ್ ಕಾರ್ಡ್ ಬಳಸಿ ಬಾಡಿಗೆ ಪಾವತಿಸುವುದು ಇನ್ಮುಂದೆ ಕಷ್ಟವಾಗಲಿಕ್ಕಿದೆ. ಅನೇಕ ಫಿನ್ಟೆಕ್ ಕಂಪನಿಗಳು ಕೂಡ ತಮ್ಮ ಬಾಡಿಗೆ ಪಾವತಿ ಸೇವೆಗಳನ್ನು ಇದೀಗ ಸ್ಥಗಿತಗೊಳಿಸಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಿಕೊಂಡು ಬಾಡಿಗೆ ಪಾವತಿಸುವ ಪ್ರವೃತ್ತಿ ವೇಗವಾಗಿ ಬೆಳೀತಾ ಇದ್ದು, ಇದು ದುರುಪಯೋಗ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ತೆಗೆದುಕೊಳ್ಳಲಾಗಿದೆ. ಇನ್ನು ಕ್ರೆಡಿಟ್ ಕಾರ್ಡ್ ಬಳಸಿ ಬಾಡಿಗೆಯನ್ನ ಪಾವತಿಸುವವರು ರಿವಾರ್ಡ್ ಪಾಯಿಂಟ್ಸ್ಗಳನ್ನು ಗಳಿಸ್ತಾ ಇದ್ರೆ, ಹಾಗೆ ಅಂತಹ ವಹಿವಾಟುಗಳಿಂದ ಬಡ್ಡಿರಹಿತ ಕ್ರೆಡಿಟ್ ಅವಧಿಯಿಂದ ಪ್ರಯೋಜನವನ್ನ ಪಡಿತಾ ಇದ್ರೆ, ಆದರೆ ಇದೀಗ ಆರ್ ಬಿ ಐನ ಹೊಸ ನಿಯಮಗಳನ್ನು ಅನುಸರಿಸಬೇಕಾಗತ್ತೆ. ಈ ಸೌಲಭ್ಯಗಳನ್ನು ಈಗ ನಿಲ್ಲಿಸಲಾಗಿದೆ. ಇದೇ ಸೆಪ್ಟೆಂಬರ್ ಹದಿನೈದರಿಂದ ಆರ್ ಬಿ ಐ ಹೊರಡಿಸಿದಂತಹ ಸುತ್ತೋಲೆಯ ನಂತರ ಫಿನ್ಟೆಕ್ ಕಂಪನಿಗಳು ಈ ಸೌಲಭ್ಯಗಳನ್ನು ಹಿಂತೆಗೆದುಕೊಂಡಿದೆ. ಆರ್ ಬಿ ಐ ಸುತ್ತೋಲೆಯ ನಂತರ ಬದಲಾವಣೆಗಳು ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಿಕೊಂಡು ಬಾಡಿಗೆ ಪಾವತಿಸುವ ಮೂಲಕ ರಿವಾರ್ಡ್ ಪಾಯಿಂಟ್ಸ್ಗಳನ್ನು ಗಳಿಸ್ತಾ ಇದ್ದ ಅಥವಾ ತಮ್ಮ ಹಣಕಾಸು ನಿರ್ವಹಿಸ್ತಾ ಇದ್ದವರ ಮೇಲೆ ಪರಿಣಾಮ ಬೀರುತ್ತೆ. ಈಗ ಅವರು ಬಾಡಿಗೆಯನ್ನ ಪಾವತಿಸಲು ಬ್ಯಾಂಕ್ ವರ್ಗಾವಣೆ ಅಥವಾ ಚೆಕ್ನಂತಹ ಹಳೆಯ ವಿಧಾನಗಳನ್ನೇ ಬಳಸಬೇಕಾಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.